ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ ಸ್ವಾಗತ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ರವರ ಜನ್ಮದಿನದ ನಿಯಮಿತವಾಗಿ ಇಂದು ತಾಳಿಕೋಟೆಯ ಸರಸ್ವತಿ ವಿದ್ಯಾಮಂದಿರ ಶಾಲೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ತಾಳಿಕೋಟೆ ಬ್ಲಾಕ್ ಕಾಂಗ್ರೆಸ್ ಯುವ ಅಧ್ಯಕ್ಷರಾದ ಆಸಿಫಾ ಕೆಂಬಾವಿ ಅವರಿಂದ ನೋಟ್ಬುಕ್ ಮತ್ತು ಪೆನ್ ಅನ್ನು ವಿತರಿಸಿ ಸನ್ಮಾನ್ಯ ಶ್ರೀ ರಾಹುಲ್ ರವರ ಜನ್ಮದಿನದ ಆಚರಣೆಯನ್ನ ಮಾಡಲಾಯಿತು ಈ ಸಂದರ್ಭದಲ್ಲಿ ತಾಳಿಕೋಟೆ ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಆಸಿಫಾ ಕೆಂಬಾವಿ ಮಾತನಾಡುತ್ತಾ ಮುಂದಿನ ದಿನಮಾನಗಳಲ್ಲಿ ದೇಶದ ಪ್ರಧಾನಮಂತ್ರಿಯಾಗಿ ಶ್ರೀ ರಾಹುಲ್ ಗಾಂಧಿ ಅವರು ಹೊರಹೊಮ್ಮಲಿದ್ದಾರೆ ಅಂತ ತಿಳಿಸಿದರು ಈ ಕಾರ್ಯಕ್ರಮದಲ್ಲಿ ಪಲ್ಲವಿ ಕಡಕೋಳ ಸರಸ್ವತಿ ವಿದ್ಯಾಮಂದಿರದ ಮುಖ್ಯ ಶಿಕ್ಷಕರು ಕಾಜಾ ಪಾಟೇಲ ಬಿರಾದರ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರು ಗೋಪಾಲ ಕಟ್ಟಿಮನಿ ಅಂಬೇಡ್ಕರ್ ಸೇನೆ ಅಧ್ಯಕ್ಷರು ಅಯಾಜ್ ಸೋಲಾಪುರ ಅಬೀದ್ ಲಾಹೋರಿ ಮಡು ಚಲವಾದಿ ಶಾಹಿಲ್ ಜಮಖಂಡಿ ಶಾಹಿಲ್ ಶಿವಣಗಿ ಹಾಗೂ ಶಿಕ್ಷಕರು ಮತ್ತು ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಕರ್ನಾಟಕ ಸರ್ಕಾರ ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ಹಾಗೂ ಲೋಕ ಲೋಕಸಭೆ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ಪ್ರಯುಕ್ತ ಮುಂದೆವಾಳ ನಗರ ಹಾಗೂ ಮತ್ತು ಮತಕ್ಷೇತ್ರದ ತಾಳಿಕೋಟಿ ನಗರದ ಸರಸ್ವತಿ ವಿದ್ಯಾಮಂದಿರ ಶಾಲೆಯಲ್ಲಿ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ ಯಾಕಂದರೆ ಈಗ ನಮಗೆ ರಾಹುಲ್ ಗಾಂಧಿ ಅವರು ಏನು ಜಗತ್ತಿನಲ್ಲಿ ನಮ್ಮ ಜಗತ್ತಿನಲ್ಲಿ ಏನು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಎಲ್ಲ ಅವರು ಹಬ್ಬ ಆಚರಣೆ ಮಾಡ್ಬೇಕಂತ ಎಲ್ಲ ಕಡೆ ಆಚರಣೆ ಮಾಡಬೇಕಂತಾರೆ ಸರಸ್ವತಿ ವಿದ್ಯಾಮಂದಿರಲ್ಲಿ ಇಲ್ಲಿ ನಮ್ಮದು ಒಂದು ಏನನ್ನ ಸ್ವಲ್ಪ ಅವರಿಗೆ ಮುದ್ದು ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ನು ವಿತರಣೆ ಮಾಡೋ ಮುಖಾಂತರ ಚಾಲನೆ ಇಲ್ಲಿ ನಾವಿಲ್ಲಿ ಸರಸ್ವ ಮೇಲರ್ನಲ್ಲಿಗೆ ಸ್ವಲ್ಪ ಅಭಿಪ್ರಾಯ ಕೇಳಿದ್ವಿ ಬನ್ರಿ ನಮ್ಗೆ ಇಲ್ಲಿ ನಮ್ಮ ಮುಂಚೆ ಮಕ್ಕಳಿಗೆ ಅಂಶಕ್ಕ ನಡೀತಾ ತಂದ ನಾವಿಲ್ಲಿ ಕಲಿಸಿದಕ್ಕೆ ಅವ್ರಿಗೆ ಹೃದಯ ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇವೆ ಅವರು ಇದ್ದಾರೆ ಅವರು ಒಂದೇ ಅನಿಸಿಕೆ ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಾರೆ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಹಾಗೂ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವೆಂದು ನಮ್ಮ ನಗರದ ಒಂದು ಒಳ್ಳೆಯ ಸ್ಕೂಲ್ ಒಂದು ಮುಖಾಂತರ ತಪ್ಪಾಗಿಲ್ಲ ಅದೇ ರೀತಿ ಆದ್ದರಿಂದ ನಾವುಂದು ಹುಟ್ಟು ಹಬ್ಬದ ರಾಹುಲ್ ಗಾಂಧೀಜಿಯವರು ಅವರ ಹೋಗೋದ ಪ್ರಯುಕ್ತ ಮುದ್ದು ಮಕ್ಕಳಿಗೆ ಪುಸ್ತಕ ಪೆಣ ಮಾಡಬೇಕೆಂದು ನಮ್ಮ ರಾಜ್ಯ ನಗರ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾ ಮೋಹಿ ಶೇಖರ್ ಆದೇಶದಲ್ಲಿ ನಾವಿಂದು ಪುಸ್ತಕ ಬೆನ್ನು ಉತ್ತರ ಮಾಡಲಾಗುತ್ತಿದ್ದೆವು ಇಡೀ ರಾಜ್ಯಾದ್ಯಂತ ನಾವಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿತ್ತು ಆದ್ದರಿಂದ ಇಂದು ನಾವು ಈ ನಗರದಲ್ಲಿ ನಮ್ಮ ನಗರದ ಸರಸ್ವತಿ ವಿದ್ಯಾಮಂದಿ ಶಾಲೆಯಲ್ಲಿ ನಮ್ಮ ತಾಲೂಕು ಬ್ಲಾಕ್ ಐವತ್ತು ಕಲಾವಿದ ಸ್ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು ಆದ್ದರಿಂದ ಇಡೀ ಇಲ್ಲಿ ಮಧ್ಯಮಕ್ಕಳು ನಮ್ಮನ್ನು ಸಹಕರಿಸಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ ನಮ್ಮನ್ನು ಈ ಒಂದು ಕಾರ್ಯಕ್ರಮಗಳನ್ನು ಕಾರ್ಯಕ್ರಮವನ್ನು ಸಹಕರಿಸಿದಂಥ ನಮ್ಮ ಈ ಸರಸ್ವತಿ ವಿದ್ಯಾನಿಯ ಸಂಸ್ಥೆಯ ಚರ್ಮನಾದಂಥ ಕರ್ಕೋಳಿ ಸೌಧ ಹಾಗೂ ಮೇಡಮ್ ಸೇರಿದಂಥ ಎಲ್ಲ ಗಣ್ಯರನ್ನು